ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಹೇಮಾ ಕ್ವಿಜ್ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು 10 ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನೀವು ಅವುಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಊಹಿಸಿದ್ದೀರಿ ಎಂದು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ನಂತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಫ್ರೆಂಡ್ಸ್, ಮೊದಲಿಗೆ ಈ ಚಿತ್ರದಲ್ಲಿ ಕಾಣುವ ಕನ್ನಡ ಚಲನಚಿತ್ರ ನಟರು ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ: ಓಣಂ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ನಿಮ್ಮ ಆಯ್ಕೆ ಹೀಗಿದೆ: Option A Andhra Pradesh, option B Karnataka, option C Tamil Nadu, option D Kerala. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಓಣಂ ಹಬ್ಬವನ್ನು ಕೇರಳದಲ್ಲಿ ಆಚರಿಸಲಾಗುತ್ತದೆ. ನಿಮ್ಮ ಎರಡನೇ ಪ್ರಶ್ನೆ ಹೀಗಿದೆ: ಭೂಮಿಯ ಮೇಲಿನ ಅತಿ ಎತ್ತರದ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ: ಆಪ್ಷನ್ ಎ ಆನೆ, ಆಪ್ಷನ್ ಬಿ ಒಂಟೆ, option C giraffe, option D ಕುದುರೆ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಭೂಮಿಯ ಮೇಲಿನ ಅತಿ ಎತ್ತರದ ಪ್ರಾಣಿ ಜಿರಾಫೆ. ನಿಮ್ಮ ಮೂರನೇ ಪ್ರಶ್ನೆ ಹೀಗಿದೆ: ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ನಿಮ್ಮ ಆಯ್ಕೆ ಹೀಗಿದೆ: Option A Uma Bharti, option B Fatima Beevi, option C Sujata Manohar, option D Bhanumathi. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಸುಪ್ರೀಂ ಕೋರ್ಟಿನ ಮೊದಲ ಮಹಿಳಾ ನ್ಯಾಯಾಧೀಶರು ಫಾತಿಮಾ ಬೀವಿಯವರು. ನಿಮ್ಮ ನಾಲ್ಕನೆಯ ಪ್ರಶ್ನೆ ಹೀಗಿದೆ: ಕರ್ನಾಟಕದ ನಾಡಹಬ್ಬ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ: Option A Dasara, option B Deepavali, option C Ugadi, option D Sankranti. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಕರ್ನಾಟಕದ ನಾಡಹಬ್ಬ ದಸರಾ. ನಿಮ್ಮ ಐದನೇ ಪ್ರಶ್ನೆ ಹೀಗಿದೆ: ಯಾವ ಪ್ರಾಣಿಯನ್ನು ಕಾಡಿನ ರಾಜ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ ಹೀಗಿದೆ: ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಚಿರತೆ. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಕಾಡಿನ ರಾಜ ಎಂದು ಸಿಂಹವನ್ನು ಕರೆಯುತ್ತಾರೆ. ನಿಮ್ಮ ಆರನೇ ಪ್ರಶ್ನೆ ಹೀಗಿದೆ. ತಾಜ್ ಮಹಲ್ ಅನ್ನು ಕಟ್ಟಲು ಒಟ್ಟು ಎಷ್ಟು ವರ್ಷಗಳು ಬೇಕಾಯಿತು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ 15 ವರ್ಷಗಳು, ಆಪ್ಷನ್ ಬಿ 20 ವರ್ಷಗಳು, ಆಪ್ಷನ್ ಸಿ 22 ವರ್ಷಗಳು, ಆಪ್ಷನ್ ಡಿ 25 ವರ್ಷಗಳು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ತಾಜ್ ಮಹಲ್ ಅನ್ನು ಕಟ್ಟಲು ಒಟ್ಟು 22 ವರ್ಷಗಳು ಬೇಕಾಯಿತು. ನಿಮ್ಮ ಏಳನೇ ಪ್ರಶ್ನೆ ಹೀಗಿದೆ. ನಿಂತಲ್ಲೇ ನಿದ್ರಿಸುವ ಜೀವಿ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಕತ್ತೆ, ಆಪ್ಷನ್ ಡಿ ಕುದುರೆ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ನಿಂತಲ್ಲೇ ನಿದ್ರಿಸುವ ಜೀವಿ ಕುದುರೆ. ನಿಮ್ಮ ಎಂಟನೇ ಪ್ರಶ್ನೆ ಹೀಗಿದೆ. ಸೂರ್ಯನು ಪ್ರತಿದಿನ ಯಾವ ದಿಕ್ಕಿನಲ್ಲಿ ಉದಯಿಸುತ್ತಾನೆ? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಪಶ್ಚಿಮ, ಆಪ್ಷನ್ ಸಿ ಉತ್ತರ, ಆಪ್ಷನ್ ಡಿ ದಕ್ಷಿಣ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಸೂರ್ಯನು ಪ್ರತಿದಿನ ಪೂರ್ವದಲ್ಲಿ ಉದಯಿಸುತ್ತಾನೆ. ನಿಮ್ಮ ಒಂಬತ್ತನೇ ಪ್ರಶ್ನೆ ಹೀಗಿದೆ. ವಾಟ್ಸಾಪ್ ಯಾವ ಇಸವಿಯಲ್ಲಿ ಪ್ರಾರಂಭವಾಯಿತು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ 2008, ಆಪ್ಷನ್ ಬಿ 2009, option C 2010, option D 2011. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ವಾಟ್ಸಾಪ್ 2009ರಲ್ಲಿ ಪ್ರಾರಂಭವಾಯಿತು. ನಿಮ್ಮ 10ನೇ ಹಾಗೂ ಕೊನೆಯ ಪ್ರಶ್ನೆ ಹೀಗಿದೆ. ಕವಿರಾಜ ಮಾರ್ಗ ಕೃತಿಯನ್ನು ರಚಿಸಿದವರು ಯಾರು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ Amoghavarsha, option B Pampa, option C Ranna, option D Janna. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಕವಿರಾಜ ಮಾರ್ಗ ಕೃತಿಯನ್ನು ರಚಿಸಿದವರು ಅಮೋಘ ವರ್ಷರವರು. ಇದಿಷ್ಟು ಫ್ರೆಂಡ್ಸ್ ಇಂದಿನ 10 ಪ್ರಶ್ನೆಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅಥವಾ ಈ ಸಂಚಿಕೆಯನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.